ಬರ್ರಿ ಫ್ರೆಂಡ್ಸ್, ಇವತ್ತು ಹತ್ತಿಗೆ ಎಣ್ಣೆ ಹೊಡಿಮ್ರಿ. ನೋಡ್ರಿ, ಹತ್ತಿಗೆ ಶೀರ್ ಭಾಳ ಆಗ್ಯಾವ ನೋಡ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮಿದ್ದೀನಿ, ನೀವು ಕೂಡ ಆರಾಮಿದ್ದೀರ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ಇವತ್ತು ನೋಡ್ರಿ ಹತ್ತಿಗೆ ಎಣ್ಣೆ ಹೊಡಿಮ್ ಬರ್ರಿ ಫ್ರೆಂಡ್ಸ್. ಹತ್ತಿಗೆ ಭಾಳ ಶೀರಾಗ್ಯಾವು, ಅದಕ್ಕೆ ಶೀರಿನ ಎಣ್ಣೆ ಹೊಡ್ಯಾಕತ್ತೇವೆ ನೋಡ್ರಿ ಫ್ರೆಂಡ್ಸ. ಹೆಂಗೆ ಹತ್ತಿ ಸಾಲ ಹೆಂಗೆ ಅದಾವ ಅನ್ನೋದು ನಿಮ್ಗೆ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ. ಹತ್ತಿ ಇಷ್ಟು ದಿವಸ ಮಳೆ ಐತ್ರಿ ಫ್ರೆಂಡ್ಸ್, ಅದಕ್ಕೆ ಎಣ್ಣೆ ಹೊಡೆದಿಲ್ಲ ರೀ ಹತ್ತಿ ಎಣ್ಣೆ. ಇವತ್ತು ಹೊಡಿತೇವೆ ನೋಡ್ರಿ ಫ್ರೆಂಡ್ಸ. ಈಗ ಹತ್ತಿ ಎಣ್ಣೆ ಹೊಡಿತೀನಿ ರೀ ಫ್ರೆಂಡ್ಸ್ ಇವತ್ತು. ನೋಡ್ರಿ ಫ್ರೆಂಡ್ಸ, ಹತ್ತಿಗೆ ಸೀರೆ ಎಷ್ಟಾಗ್ಯಾವು, ಭಾಳ ಅಂದ್ರೆ ಭಾಳ ಆಗಿಬಿಟ್ಟಾವ ನೋಡ್ರಿ. ಹತ್ತಿಗೆ ಸೀರಾಗಿ ಎಲ್ಲ ಸಣ್ಣ ಹಿಡಿದು ಬಿಟ್ಟೈತ್ರಿ, ಎಲ್ಲ ರೋಗ ಬಂದ್ಬಿಟ್ಟು. ಮತ್ತು ನೋಡ್ರಿ ಫ್ರೆಂಡ್ಸ, ರೋಗ ಬಂದು ಎಲೆ ಎಲ್ಲ ಮುದುರ್ಕೊಂಡು ಬಿಟ್ಟಾವ ನೋಡ್ರಿ ಫ್ರೆಂಡ್ಸ. ಸೀರೆ ಭಾಳ ಅಂದ್ರೆ ಭಾಳ ಆಗಿಬಿಟ್ಟಾವ್ರಿ ಫ್ರೆಂಡ್ಸ. ನೋಡ್ರಿ, ಇದು ಕೆಟ್ಟಾಗ್ಯಾವ ನೋಡ್ರಿ ಶೀರ, ಸಿಕ್ಕಾಪಟ್ಟೆ ಸೀರೆ ಆಗಿಬಿಟ್ಟಾವ್ರಿ ಫ್ರೆಂಡ್ಸ. ಇಷ್ಟು ದಿವಸ ಯಾಕೆ ಹೊಡೆದಿಲ್ಲಪ್ಪ ಅಂದ್ರೆ ಮಳೆ ಒಂದು ಬಿಟ್ಟೇ ಇಲ್ಲ ನೋಡ್ರಿ ಫ್ರೆಂಡ್ಸ. ಜಿಟಿ ನೋಡ್ರಿ ಫ್ರೆಂಡ್ಸ, ಈ ಗಿಡಕ್ಕೆ ಎಷ್ಟು ಸೀರೆ ಆಗಿಬಿಟ್ಟಾವ ನೋಡ್ರಿ ಫ್ರೆಂಡ್ಸ. ಅದು ಮ್ಯಾಲಾಗಿಲ್ಲ, ಬುಡಕ್ಕೆ ಆಗಿಬಿಟ್ಟಾವ್ರಿ, ಅದು ಕಾಣೋದೇ ಇಲ್ಲ ಕಣ್ಣಿಗೆ. ನೋಡ್ರಿ, ಎಲೆ ಹೆಂಗೆ ಮುದುಕೊಂಡ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ, ಮುದುಡಿ ಆಗಿಬಿಟ್ಟೈದು ಎಲೆಗಳು. ಅದಕ್ಕೆ ಅಷ್ಟೊಂದು ಶೀರಾಗಿ ಅದು ಗಿಡಕ್ಕೆ ಅಷ್ಟು ಒಂದೊಂದು ಗಿಡಕ್ಕೆ ಭಾಳ ಅಂದ್ರೆ ಭಾಳ ಆಗಿಬಿಟ್ಟಾವ್ರಿ ಫ್ರೆಂಡ್ಸ ಸೀರ. ನೋಡ್ರಿ, ಈ ಗಿಡಕ್ಕೆ ಕಮ್ಮಿ ಅದಾವ ನೋಡ್ರಿ, ಈ ಗಿಡಕ್ಕೆ ಏನೂ ಇಲ್ರಿ ಫ್ರೆಂಡ್ಸ. ನೋಡ್ರಿ, ಈ ಗಿಡಕ್ಕೆ ಏನೂ ಇಲ್ರಿ, ಸ್ವಲ್ಪ ಸ್ವಲ್ಪ ಅದಾವ ನೋಡ್ರಿ, ಅಂದರೂ ಸುಳ್ಯಾಗ ಅದಾವ್ರಿ ಫ್ರೆಂಡ್ಸ. ನೋಡ್ರಿ, ಇದಕ್ಕೆ ಕಮ್ಮಿ ಅದಾವ್ರಿ ಫ್ರೆಂಡ್ಸ. ಒಂದೊಂದಕ್ಕೆ ಏನೈತಿ ಸಿಕ್ಕಾಪಟ್ಟೆ ಅದಾವ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಇಲ್ಲಿ ಒಳಗೆ ಈ ಹುಳ ನೋಡ್ರಿ ಫ್ರೆಂಡ್ಸ, ಇದು ಪುಡಿ ಕೊಟ್ಟಾರ ನೋಡ್ರಿ, ಲನ್ಸರ್ ಗೋಲ್ಡ್ ಅಂತ ನೋಡ್ರಿ ಫ್ರೆಂಡ್ಸ. ಇದು ಎಣ್ಣೆ ಟಾಪ್ಗೋರ್ ಅಂತ ನೋಡ್ರಿ. ಇದು ನೋಡ್ರಿ, ಈಗ ಪುಡಿ 1.5 ಕಡ್ಡಿ ಡಬ್ಬಿಲೆ ಹಾಕ್ಬೇಕ್ರಿ ಫ್ರೆಂಡ್ಸ. ಇದು 1.5 ಕಡ್ಡಿ ಡಬ್ಬಿಲೆ ಹಾಕ್ಬೇಕ್ರಿ. ಹಾಕಿದ್ದೀನಿ ನೋಡ್ರಿ. ಈಗ ಇದು ಎಣ್ಣೆ ಏನೈತಿ, ಎಣ್ಣೆ 35 ml ಹಾಕ್ಬೇಕ್ರಿ ಫ್ರೆಂಡ್ಸ. ಈಗ ನಾ ತೊಗೊಂಡು ನೋಡ್ರಿ, ಇದು 35 ml, ಇದು 50 ml ತನಕ ಐತ್ರಿ ಇದು. ಈಗ ನಾನು ಹಾಕೋದು 35 ml ಹಾಕ್ಬೇಕ್ರಿ. ನೋಡ್ರಿ, ಅವು ಅಂಕಿ ಸಣ್ಣ ಇರ್ತಾವೆ, ಕಾಣೋಲಾಗೈತೆ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ಈಗ ನೋಡಿ ಕಿಸಿಂದ್ರ ಅದಕ್ಕೆ ಕೈ ಹಿಡಿದು ಕರೆಕ್ಟಾಗಿ 35 ml ಹಾಕ್ಬೇಕ್ರಿ. ಯಾಕೆ ಹೆಚ್ಚು ಹಾಕಿದೇವಪ್ಪ ಅಂದ್ರೆ ಬೆಳಿಗ್ಗೆ ಇದು ಕೊಡ್ತೈತಿ ನೋಡ್ರಿ, ಪೆಟ್ಟು ಕೊಡ್ತೈತಿ. ಅದಕ್ಕೆ ಕರೆಕ್ಟಾಗಿ ಅದು ನೋಡಿ ಮಾಪ್ ನೋಡಿ 35 ml ಹಾಕ್ಬೇಕ್ರಿ ಫ್ರೆಂಡ್ಸ. ನೋಡ್ರಿ, ಈಗ ನಾ 35 ml ಹಾಕೊಳಕತ್ತೀನಿ ನೋಡ್ರಿ ಇದು ಮಾಪನ್ಯಾಗ. ನೋಡ್ರಿ ಫ್ರೆಂಡ್ಸ್, ಇದು 35 ml ಐತಿ ನೋಡ್ರಿ. ಇದು 35 ml ಐತಿ ನೋಡ್ರಿ ಇದು ಎಣ್ಣೆ. ಈಗ ಇದನ್ನು ನಾನು ನೀರ್ನ್ಯಾಗ ಕೂಡಿಸ್ತೀನಿ ನೋಡ್ರಿ. ಈ ನೀರ್ನ್ಯಾಗ ಕೂಡಿಸಿ ಇದು ಪುಡಿ ಅಂಕರ್ ಎಲ್ಲ ಹಾಕೀನಿ ರೀ. ಈಗ ಎಣ್ಣೆನೂ ಹಾಕೀನಿ. ಈಗ ಸ್ವಲ್ಪ ನೀರು ಹಾಕಿ ಅದನ್ನು ತುಂಬಿಸ್ಬೇಕು ನೋಡ್ರಿ ಈ ಟ್ಯಾಂಕ.
ನೋಡ್ರಿ, ಈಗ ನಾ ಎಲ್ಲ ಕಟ್ಟಿ ಒಂದು ಸೈಡ್ ಇಡ್ತೀನಿ ರೀ ಇವು ಔಷಧಿ. ನೋಡ್ರಿ ಫ್ರೆಂಡ್ಸ್, ಈಗ ನಾನು ಎರಡು ಸಾಲ ತೊಗೊಂಡು ಹೊಂಟೀನಿ ನೋಡ್ರಿ. ಇವು ಒಂದೊಂದು ಸಾಲು ತೊಗೊಳ್ ಹೋಗೋದಾಗಲ್ಲ ನೋಡ್ರಿ ಫ್ರೆಂಡ್ಸ್. ಅದಕ್ಕೆ ನಾನು ಈಗ ಒಮ್ಮೆ ಎರಡು ಸಾಲು ತೊಗೊಂಡು ಹೊಂಟೀನಿ ನೋಡ್ರಿ. ಈ ಪೆಟ್ರೋಲ್ ಪಂಪಿಗೆ ಎಣ್ಣೆ ಭಾಳ ಹಾಳಾಕೈತಿ ನೋಡ್ರಿ. ಈ ಕೈ ಪಂಪ ಇದು ಚಾರ್ಜರ್ ಪಂಪ್ ಇದ್ರೆ ನಡಿತೈತ್ರಿ ಫ್ರೆಂಡ್ಸ. ಈಗ ಅದು ಇಲ್ಲ, ನಾವು ಪೆಟ್ರೋಲ್ ಪಂಪ್ಲೇನೆ ಹೊಡ್ಯಾಕತ್ತೇವೆ ನೋಡ್ರಿ. ನೋಡ್ರಿ, ಈ ಸಾಲ್ನ್ಯಾಗ ಹೋಗಿ ಈ ಕಡೆ ಬರ್ತೀನಿ ನೋಡ್ರಿ. ಈಗ ಇದು ಮಾರ ಭಾಳ ಉದ್ದ ಐತಿ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ಈ ಕ್ಯಾಮ್ರಾ ಇಲ್ಲೇ ಈ ದಂಡ್ಯಾಗೆ ಇಟ್ಟಿನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಮತ್ತೆ ಮಾಡಾಗಿಬಿಟ್ಟೈತಿ ನೋಡ್ರಿ. ಈಗ ಮಳೆ ಬರ್ತೈತಿ ಅನ್ನೋ ಗೊತ್ತಿಲ್ಲ ರೀ. ಅದಕ್ಕೆ ಈಗ ಮತ್ತೆ ಮಳೆ ಬಂದ್ರೆ ಎಲ್ಲ ಹೊಡೆದಿದ್ದೆಲ್ಲ ವೇಸ್ಟ್ ಆಕೈತಿ ನೋಡ್ರಿ ಎಣ್ಣೆ. ಅದಕ್ಕೆ ನಾವು ಇಷ್ಟು ದಿವಸ ಬಿಟ್ಟಿದ್ದೇವೆ ರೀ ಮಳೆ ಹೋಗ್ಲಿ ಅಂಥೇಳಿ. ಸ್ವಲ್ಪ ಮುಂಜಾನೆ ಬಿಸಿಲು ಬಿದ್ದಂಗೆ ಆಗೈತೆ ರೀ. ಈಗ ಮತ್ತೆ ಹೊಳ್ಳಿ ಏನೈತಿ ಮಾಡಾಗಿಬಿಟ್ಟೈತಿ ನೋಡ್ರಿ. ನೋಡ್ರಿ ಎಷ್ಟು ಮಾಡಾಗಿಬಿಟ್ಟೈತಿ. ಈಗ ಮಳೆ ಏನಾದ್ರೆ ಬತ್ತಂದ್ರೆ ಈ ಎಲ್ಲ ಔಷಧ ಹೊಡೆದಿದ್ದೆಲ್ಲ ತೊಳ್ಕೊಂಡು ಹೋಕ್ಕೈತಿ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ಹಾಗೆ ತೊಳ್ಕೊಂಡು ಹೋದ್ರೆ ಹೋಗೋಲಕ್ಕ ಅಂಥೇಳಿ ಹೊಡ್ಯಾಕತ್ತದ ನೋಡ್ರಿ. ಈಗ ಶೀರಂಕರ್ ಸಿಕ್ಕಾಪಟ್ಟಿ ಆಗಿಬಿಟ್ಟ ನೋಡ್ರಿ ಫ್ರೆಂಡ್ಸ್. ಈಗ ನಾನು ಈ ಸಾಲ ಹೊಡ್ಕೋತ ಹೋಗಿ ಈಗ ಈ ಕಡೆ ಮುಂದಿನ ಸಾಲ ಈ ಕಡೆ ಬರಾಕತ್ತೀನಿ ನೋಡ್ರಿ. ಈ ಕಡೆ ಎಲ್ಲ ಹೊಡಿದಾಗೈತಿ ನೋಡ್ರಿ. ಒಬ್ಬನೇ ನೀರು ತಂದು ಒಬ್ಬನೇ ಔಷಧ ಹಾಕ್ಕೊಂಡು ಒಬ್ಬನೇ ಹೊಡ್ಯಾಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಎಣ್ಣೆ ನೋಡ್ರಿ, ಇನ್ನೂ ಹೊಲ ಭಾಳ ಐತ್ರಿ ಈ ಕಡೆ. ಈ ಕಡೆದೆಲ್ಲ ಹೊಡೆದೈತ್ರಿ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ್, ಹತ್ತಿ ಹೆಂಗೈತಿ. ಹತ್ತಿ ಅಂದ್ರೂ ಹಳಕಾಗಿಬಿಟ್ಟೈತ್ರಿ ಒಳಗೆ ಜಾಗ ಜಾಗ.